ಮಾಡ್ತಿ ನಂದಿನಿ, ನಿನಗ ಕೊಡಾಕಂತ ಗಾಜಿನ ಬಳಿ ತಂದಿನಿ. ನಕ್ಕ ನಕ್ಕ ನಕ್ರ ಮಾಡ್ತಿ ನಂದಿನಿ, ನಿನಗ ಕೊಡಾಕಂತ ಗಾಜಿನ ಬಳಿ ತಂದಿನಿ. ನನ್ನ ಗುಡ ಬರಾಕಿಂದ ಮುಂದ ನೋಡತಿ, ಮನಿಗೆ ಹೋಗಿ ನಂತಿ ಹೋಗಿ ಏನ ಮಾಡತಿ?
ಹಿಂದ ಮುಂದ ನೋಡತಿ. ಏ ನನ್ನ ಗುಡ ಬರಕ ಹಿಂದ ಮುಂದ ನೋಡತಿ.
ಮನಿಗೆ ಹೋಗಿ ನಂತಿ ಹೋಗಿ ಏನ ಮಾಡತಿ? ಬಾರ ಹುಡುಗಿ, ಗಣಪತಿ ಹಬ್ಬದಾಗ ಗುಲಾಬಿ ಸೀರೆ ಉಟ್ಟಳ, ಕೊಳ್ಳಗ ಹಾಕೊಳ್ಳಾಕ ಕೇಸರಿ ಶಾಲ ಕೊಟ್ಟಳ. ಗಣಪತಿ ಹಬ್ಬದಾಗ ಗುಲಾಬಿ ಸೀರೆ ಉಟ್ಟಳ, ಕೊಳ್ಳಗ ಹಾಕೊಳ್ಳಾಕ ಕೇಸರಿ ಶಾಲ ಕೊಟ್ಟಳ.
ಸೀರೆ ಉಟ್ಟಳ. ಪ್ರೀತ್ಯಾಗ ಮಾಡಿದಿ ಮೋಸ, ಏ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ.
ಮಾಡಿದಿ ಮೋಸ, ಬೀಳ್ತಾವ ಕೆಟ್ಟ ಕನಸ.
ನಮ್ಮೂರಾಗ ನನ್ನ ಪ್ರೀತ್ಯಾಗ
ನಮ್ಮೂರಾಗ ನನ್ನ ಪ್ರೀತ್ಯಾಗ
ಸಿಗುದಿಲ್ಲ ನಿಂಗ ಹೋಗ.
ಹೌದಾ?
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ
ನನ್ನ ಮಾರಿ
ಮೈ ಮರ್ತು ಕುಂತಾಗ ನಗಬ್ಯಾಡ ನನ್ನ ನೋಡಿ.
ಹೂವಿನ ಪರ್ಕಾರ ಗುಲಾಬಿ ಜಂಪಾರ ಹಾಕೋಣ ಮುತ್ತಿನ ಹಾರ ಓಣ್ಯಾಗ ನೀ
ಬಂದ್ರ
ನೋಡಿದವರ ಬಾಯಾಗ ನೀರ,
ನೋಡಿದವರ ಬಾಯಾಗ ನೀರ.
ಬಿದ್ದದ ಈ ಬಿಗರ
ಏ ಹಿಂಗಲ್ಲ, ಮಸ್ತದ ಈ ಫಿಗರ.
ಕೆಂಪನ್
ಗುರುವಿನ ಸೇವೆ
ಮಾಡಿ ಮುಂದ
ಬರದಿಟ್ಟೋ ರಾಮಾಯಣ.
ಭಾ.
ಇಡಬೇಕು ಗುರುವಿನ ಚರಣ ದೂರಗತದ ಜನನ ಮರಣ ಆತ್ಮದ ಸುತ್ತ ನಾಟ ಮಾಡಿದ್ರ ಗುರು ಆಗತನವರು ಕರುಣ.
ಏ ಕಲ್ಯಾಣ ಪಟ್ಟಣದಾಗ ಕುಲುಕೊಬ್ಬ ಶರಣ ಮಂತ್ರಿ ಸ್ಥಾನಕ್ಕಿದ್ದ
ಶರಣ ಅಣ್ಣ ಬಸವಣ್ಣ
ಶಾಂತಿ ತಾಳಲಿಲ್ಲ ಕ್ರಾಂತಿಯ
ಯಾಗಿ ಹೋಯ್ತ
ಕಲ್ಯಾಣ ಪಟ್ಟಣ.
ಭಕ್ತಿಲ ಇಡಬೇಕ ಗುರುವಿನ ಚರಣ ದೂರ ಜನನ ಮರಣ ಆಟಮದ ಸುತ್ತ ನಾಟ ಮಾಡಿದ್ರ ಗುರು ಆಗತನವರು ಕರುಣ.
ಏ ಕಲ್ಯಾಣ ಪಟ್ಟಣದಾಗ ಕುಲುಕೊಬ್ಬ
ಶರಣ
ಮಂತ್ರಿ ಸ್ಥಾನಕ್ಕಿದ್ದ
ಅಣ್ಣ ಬಸವಣ್ಣ
ಶಾಂತಿ ತಾಳಲಿಲ್ಲ ಕ್ರಾಂತಿಯಾಗಿ ಕಲ್ಯಾಣ ಪಟ್ಟಣ.
ಹೋಯ್ತ
ಭಕ್ತಿಲ ಇಡಬೇಕ ಗುರುವಿನ ಚರಣ ದೂರ ಜನನ ಮರಣ ಆಟಮದ ಸುತ್ತ ನಾಟ ಮಾಡಿದ್ರ ಗುರು ಆಗತನವರು ಕರುಣ.
ಏ ಕನಕದಾಸ ಭಕ್ತಿ ಒಳಗ
ಪ್ರವೀಣ
ಹರಿಯ ನಾಮದ ಮ್ಯಾಲ
ಇಟ್ಟಿದ್ದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಉಡುಪಿಯ ಶ್ರೀ ಕೃಷ್ಣ.
ಕೈ ಹಿಡಿದ
ಚರಣ ದೂರ ಜನನ ಮರಣ ಆಟಮದ ಸುತ್ತ ನಾಟ ಮಾಡಿದ್ರ ಗುರು ಆಗತನವರು ಕರುಣ.
ಏ ಕನಕದಾಸ ಭಕ್ತಿ ಒಳಗ
ಒಳಗ ಪ್ರವೀಣ
ಹರಿಯ ನಾಮದ ಮ್ಯಾಲ
ಇಟ್ಟಿದ್ದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ.
ಕೈ ಹಿಡಿದ.
ಗುರುವಿನ ಚರಣ ದೂರ ಆಗತದ ಜನನ ಮರಣ ಆಟಮದ ಸುತ್ತನಾಟ ಮಾಡಿದ್ರ ಗುರು ಆಗ್ತಾನವರು ಕರುಣ.
ಏ ಸಿದ್ದರಾಮನ ಭಕ್ತಿ ನೋಡಿದ್ದ ನ್ಯಾವಣಿ ಹೊಲದಾಗ ಗೋರು
ಕ್ಷಣ ಕೊಟ್ಟ ದರ್ಶನ
ಕಬರಿ ಕೊಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಭಕ್ತನ ಎಡಬೇಕ ಗುರುವಿನ ಚರಣ ದೂರಾಗತದ ಜನನ ಮರಣ ಆಟಮದ ಸುತ್ತನಾಟ ಮಾಡಿದ್ರ ಗುರು ಆಗ್ತಾನವರು ಕರುಣ.
ಏ ಸಿದ್ದರಾಮನ ಭಕ್ತಿ ನೋಡಿ ನ್ಯಾವಣಿ ಹೊಲದಾಗ ಗೋರು
ನೋಡಿದ ಕ್ಷಣ ಕೊಟ್ಟ ದರ್ಶನ
ಕಬರಿ ಕೊಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಭಕ್ತನ ಎಡಬೇಕ ಗುರುವಿನ ಚರಣ ದೂರಾಗತದ ಜನನ ಮರಣ ಆಟಮದ ಸುತ್ತನಾಟ ಮಾಡಿದ್ರ ಗುರು ಆಗ್ತಾನವರು ಕರುಣ.
ಏ ಬೇಡಾರ ಕಣ್ಣಪ್ಪನ ಕೈಯೋಳು ಶಿವಲಿಂಗಕ್ಕೆ ಗೆತ್ತೆ
ಕೈಯೋಳು ಬಾಣ ಹಚ್ಚನ ಕಣ್ಣ
ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಹಾಗೇನ ಮುಕ್ಕಣ್ಣ.
ಮೂಕಣ್ಣ.
ಕೈಯಳು ಬಾಣ ಶಿವಲಿಂಗ ಕೆಟ್ಟ ಗಾನ ಮಾಡ ಬಾಕಿ ಕಾಡಿನೊಳಗವದ ಆಗನ ಮುಕ್ಕಂಡ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇಲ್ಲ. ಹೌದು, ಹೇಳ್ಯಾರಲ್ರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರು?
ಬಲ್ಲವರು ಎಲ್ಲ ಕಡೆಗೆ ಇರುವುದಿಲ್ಲ ಹೇಳ್ಯಾರ ಅವರು.
ಹೇಳ್ಯಾರಲ್ರಿಪ್ಪ, ಯಾಕ?
ಯಾಕಂತ ಕೇಳಿದ್ರ, ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹಾ, ಅಲ್ಲ ಅಲ್ಲ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ. ಸರ್ವರೊಳಗೊಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ ಆದ ಅಂತ ಹೇಳಿ ಹಿಂಗ ಮಹಾತ್ಮರು ಹೇಳ್ಯಾರ.
ಕಲಿತು ಹೇಳಿ ಹೇಳಿ ಹೇಳ್ಯಾರಲ್ರಿಪ್ಪ.
ನಾನು ಹೋದ ಸಂದಿನೊಳಗೊಂದು ಮಾತು ಹೇಳಿದೆ ನಾನು,
ಏನ್ ಹೇಳ ಮಾತಾ?
ಸರ್ ಅವರ ಇವತ್ತು ನನ್ನ ಊರದ ತಿಳಿ ನನ್ನ
ಹಾ, ಹೌದು,
ಏನು ಅನಲಾರ್ದೆ ಇರಬ್ಯಾಡ್ರಿ, ನಿಮ್ಮದು ಏನು ಕುಬಿ ಅದ ನೋಡು, ಬೆಕ್ಕಾದ ತೂರ್ಕೊಂಡ್ ಬಿಡ್ರಿ.
ಇರ್ಬ್ಯಾಡ್ರಿ. ಹೌದಾ?
ಹಿಂಗ ಅಂದಿದ್ ಕರೆ.
ಹಿಂಗ ಅಂತೀವಿ ನಾವು.
ಹಾ.
ಹಿಂಗಂದ ಕೂಡಲೇನೆ
ಸೋರ್ ಏನ್ ಹೇಳ್ಯಾರಪ್ಪ?
ಸರ್ ಅವ್ರು ತೂರ್ದ್ರ ಅವರು.
ಹೆಂಗ ತೂರ್ಯಾರ? ಸ್ವಚ್ಛ ತೂರ್ಯಾರ ಏನ್ ಕಸರು ಕಸರು ತೂರ್ಯಾರಪ್ಪ?
ಅವ್ರು ಬರೀ ಹೊಟ್ಟೆ ತೂರ್ಯಾರ ಅವ್ರು.
ಹೌದಾ? ಒಂದು ಕಾಳೆ ಒಳಗಿನ ಕಾಳೆ ಸಿಗಲ್ಲ ಯಾವ.
ಕಾಳು ತಳಗೆ ಬಿದ್ದಾವ.
ಹ್ಞೂ.
ಮ್ಯಾಗ ಹೊಟ್ಟೆ ತೂರ ಅವ ಇನ್ನೊಬ್ಬ ಮಾಸ್ತರ್ ಹತ್ತನ ಏ ಮೆಟ್ನಾಲಿಗೆ ಏರು.
ಹಾ, ಪ್ಯಾಂಟುನಿಗೆ ಎಸಾವತ್ತಿನ.
ಇಲ್ಲ, ನೀವು ಕಾಳೆ ತುಂಬಿಲ್ಲ.
ಹ್ಞೂ. ಹೌದು.
ಮೆಟ್ನಾರ್ಗೆ ಏರ್ದ್ರೇನು, ಈ ಹತ್ತಿ ಮೀಲ್ ಏರ್ದ್ರೆ ಏನು?
ಬೇಕಲ್ಲ.
ಕಾಳು ತುಂಬಿದ್ರೆ ಅಲ್ಲಿ ಸ್ವಚ್ಛ ಆತಿರ್ತಾವಪ್ಪ.
ಹೌದು ಹೌದು.
ಕರೆ ನೀವು ಕಾಳೆ ತುಂಬಿಲ್ಲ, ನಾ ಹೊಟ್ಟೆ ತುಂಬಿರಿ.
ಹೌದು.
ನೀವು ಮೆಟ್ನಾಳಿಗೆ ಏರ್ಲಕತ್ತೀರಿ.
ಹೌದು ಹೌದು.
ಅದಕ್ಕ ಇವ್ರು ಮಾತಾಡೋರು ಮಾತಾಡ್ಲಿ.
ಹಾ.
ಆ ಸರಿಜೋಡಿ ಕಲಾವಂತರು ಅವ್ರು ಜಾನಪದ ಹಾಡಿದ್ರ ಅವರು.
ಹಾಡ್ಯಾರಲ್ರಿ.
ಮತ್ತ ಅವ್ರ ಜಾನಪದ ಹಾಡ್ರಂದ್ರ ನಾವ್ ಹೆಂಗ್ ಸುಮ್ ಬೀಳಕ್ ಬರ್ತದ?
ನೀವೊಂದ್ ನಾಲ್ಕು ಹೋಗಿರಿ.
ಹಾ.
ಹಾ.
ಹೆಂಗ್ ಬರ್ತಾವ ನಮ್ಮ?
ಹೆಂಗ?
ಪ್ರೀತ್ಯಾಗ ಮಾಡಿದಿ ಮೋಸ, ಏ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ
ಮೋಸ, ಬೀಳ್ತಾವ ಕೆಟ್ಟ ಕನಸ.
ನಮ್ಮೂರಾಗ ನನ್ನ ಪ್ರೀತ್ಯಾಗ,
ನಮ್ಮೂರಾಗ ನನ್ನ ಪ್ರೀತ್ಯಾಗ
ಸಿಗುದಿಲ್ಲ ನಿಂಗ ಹೋಗ.
ಹೌದಾ?
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ
ಮಾರಿ.
ಮೈ ಮರ್ತು ಕುಂತಾಗ ನಗಬ್ಯಾಡ ನನ್ನ ನೋಡಿ.
ಹೂವಿನ ಬರ್ಕಾರ ಗುಲಾಬಿ ಜಂಪಾರ ಹಾಕೋಣ ಮುತ್ತಿನ ಹಾರ ಓಣ್ಯಾಗ ನೀ
ಬಂದ್ರ
ನೋಡಿದವರ ಬಾಯಾಗ ನೀರ,
ನೋಡಿದವರ ಬಾಯಾಗ ನೀರ
ಬಿದ್ದದ ಈ ಬಿಗರ.
ಏ, ಹಿಂಗಲ್ಲ, ಮಸ್ತದ ಈ ಫಿಗರ.
ಕೆಂಪನ್
ಕೂಡ ನಂದು ಶ್ರಾವಣ ತಿಂಗಳೇ ಮುಗೀತು.
ಮುಗೀತು.
ಅಲ್ಲಿ ತೂರ್ದಂಗ ಇಲ್ಲಿ ತೂರ್ತಾರ್ತ ಮಾಡಿದ, ಇಲ್ಲಿ ಹೊಟ್ಟೆ ತೂರ್ಯಾರ ಇರ್ಲಿ.
ಇರ್ಲಿ.
ಅವ್ರ ಕಾಳ ತೂರ್ದ್ರುನು ನಾವು ಚೀಲ ತೊಂದ್ ಏರೋರು ಇದ್ದೇವೆ ಮ್ಯಾಗ ನಾವು.
ಹೌದು ಹೌದು.
ಅದಕ್ಕಿರ್ಲಿ.
ಹಾ.
ಹಾ.
ಇನ್ನೊಂದು ಜನಪದ ಹೊಸದು.
ಆಯ್ತಾಯ್ತು, ನಿಮ್ ಕೂಡ ಮಾತಾಡಕದ್ರ ಟೈಮ್ ಹೋಗ್ಬಿಡ್ತದೆ. ಏ ಬೇಡ, ಏ ಅದತ್ತು ಅದ್ರ
ಅಕ್ಕರ ಮಾಡ್ತಿ ನಂದಿನಿ, ನಿನಗ ಕೊಡಾಕಂತ ಗಾಜಿನ ಬಳಿ ತಂದಿನಿ.
ನಕ್ಕ ನಕ್ಕ ನಕ್ರ ಮಾಡ್ತಿ ನಂದಿನಿ, ನಿನಗ ಕೊಡಾಕಂತ ಗಾಜಿನ ಬಳಿ ತಂದಿನಿ. ನನ್ನ ಗುಡ ಬರಾಕಿಂದ ಮುಂದ ನೋಡತಿ, ಮನಿಗೆ ಹೋಗಿ ನಂತಿ ಹೋಗಿ ಏನ ಮಾಡತಿ?
ಹಿಂದ ಮುಂದ ನೋಡತಿ. ಏ ನನ್ನ ಗುಡ ಬರಕ ಹಿಂದ ಮುಂದ ನೋಡತಿ.
ಮನಿಗೆ ಹೋಗಿ ನಂತಿ ಹೋಗಿ ಏನ ಮಾಡತಿ? ಬಾರ ಹುಡುಗಿ, ಗಣಪತಿ ಹಬ್ಬದಾಗ ಗುಲಾಬಿ ಸೀರೆ ಉಟ್ಟಳ, ಕೊಳ್ಳಗ ಹಾಕೊಳ್ಳಾಕ ಕೇಸರಿ ಶಾಲ ಕೊಟ್ಟಳ. ಗಣಪತಿ ಹಬ್ಬದಾಗ ಗುಲಾಬಿ ಸೀರೆ ಉಟ್ಟಳ, ಕೊಳ್ಳಗ ಹಾಕೊಳ್ಳಾಕ ಕೇಸರಿ ಶಾಲ ಕೊಟ್ಟಳ.
ಅದಕ್ಕೆ ಇರ್ಲಿ.
ಸಾಕು ಬಿಡು, ಸಾಕು.
ಬೇಡಾರ ಕಣ್ಣಪ್ಪನ ಕೈಯೋಳು ಬಾಣ, ಶಿವಲಿಂಗ
ಗೆದ್ದೆ ಹಜ್ಜನ ಕಣ್ಣ.
ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯನ ಮುಕ್ಕಣ್ಣ.
ಬೇಡರ ಕಣ್ಣಪ್ಪನ ಕೈಯಳ ಬಾಣ, ಶಿವಲಿಂಗ ಕಕೆತ ಅಚಾನ ಕಾಣ, ಮಾಡಬಾಕಿ ನೋಡಿ ಕಾಡಿನೊಳಗವದ ಹಾಗಾನ ಮುಕ್ಕಣ್ಣ.
ಏ ತೆರೆದ ನಿಂತ ಗುರು ಉಗ್ಗರ ಗಣ್ಣ, ಶಿಷ್ಯನ
ಶಿಷ್ಯಗ ಬೇಡನ ಹುಲಿ ಹಾಳ ಗಿಂಡ.
ಯಾ ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮಾಯ್ಕೋರ ಮಾಳಣ್ಣ.
ಮೈಕೋರ ಮಾಳಣ್ಣ.
ಗುರು ಗಣ್ಣ, ಚಚ್ಚಾಗ ಬೇಡನ ಹುಲಿ ಹಾಲಗಣ್ಣ, ವಚನ ಕೊಟ್ಟ ಗುರು ಹುಲಿ ಹಾಲ ಉಣತ ಮೈಕೋರ ಮಾಳಣ್ಣ.
ಏ ತೆರೆದ ನಿಂತ ಗುರು ಉಗ್ಗರ ಗಣ್ಣ,
ಶಿಷ್ಯಗ ಬೇಡನ ಹುಲಿ ಹಾಲ ಗಿಂಡ.
ಯಾ ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮಾಯ್ಕೋರ ಮಾಳಣ್ಣ.
ಮೈಕೋರ ಮಾಳಣ್ಣ.
ಗುರು ಗಣ್ಣ, ಚಚ್ಚಾಗ ಬೇಡನ ಹುಲಿ ಹಾಲಗಣ್ಣ, ವಚನ ಕೊಟ್ಟ ಗುರು ಹುಲಿ ಹಾಲ ಉಣತ ಮೈಕೋರ ಮಾಳಣ್ಣ.
ಏ ಅಫಜಲಪುರ ನಾವು ಇರುವ ಠಿಕಾಣ,
ಬಾನಾಡಿ ಸದರದ ಬಂಡಾರ ಬರಣ.
ಶಿವನಿಗೆ ಶಿವರಾಯ ಕವನ ಬರೆಯತನ ಗಿಡದ ಗುರುವಿನ.
ಗಿಡದ ಗುರುವಿನ ಚರಣ.
ಬರಣ ಇರುವ ಠಿಕಾಣ, ಬಾದಾಡಿ ಚತನರ್ಧ ಭಂಡಾರ ಬರಣ, ಯಾರಾಗ ತೋರಾಯ ಬರ್ಲ ಎದರ ಯಾರ ಜಗದ ತುಂಬ.